ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
Still searching for right property to invest, which gives you return on investment high and has every legal thing. This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟ್ಗೆ underground electric cable, underground U G D, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ. Perfect property for your secure and high return investment. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders, Chintamani.
ಸಹ ಕುಟುಂಬಾನಾಂ ಸಬಾಂಧವಾನಾಂ ಸಭ್ರಾತೃವರ್ಗಾಣಾಂ ಮಿತ್ರವರ್ಗಾಣಾಂ ಆಶ್ರಿತವರ್ಗಾಣಾಂ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ಅಭಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಮೋऽಸ್ಯ ಯಜಮಾನಸ್ಯ ನಿರಂತರಾಭಿ ರಾಜದ್ವಾರೆ ಉನ್ನತ ಪದವಿ ಪ್ರಾಪ್ತಿದ್ವಾರಾ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ಲಕ್ಷ್ಮೀನರಸಿಂಹಸ್ವಾಮಿ ದೇವತಾ ಸಂಪೂರ್ಣ ಅನುಗ್ರಹ ಪ್ರದಾಸಿದ್ಧ್ಯರ್ಥಂ ಯಥಾಶಕ್ತಿ ಧ್ಯಾನ ಆವಾಹನಾದಿ ಸರ್ವೋಪಚಾರ ಪೂಜಾನ್ ಸಮರ್ಪಯಾಮಿ. ಅತ ಮಂಗಳ ನೀರಾಜನಂ ದರ್ಶಯಿತ್ವಾ ಓಂ ವಾದ್ಯಂದೇಪ ಮಂಗಳಂ. ಓಂ ಪರ್ಯಾಪ್ಯ.
ದಾರಿ ಬಿಡ್ರಿ.
ಕಮಲಮ್ಮ ಗಂಗಲಪ್ಪ ಅವರು ಆಗಮಿಸಿರ್ತಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ತಟ್ಟುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ.
ನಾನು ಬೆಳಗ್ಗೆ ಯಾರೋ ಶಿಡ್ಲಘಟ್ಟದವ್ರು ಬಂದಿದ್ರು ನನ್ನ ಹತ್ರ, ಯಾವುದೋ ಊರಿನವರು, ದೇವಸ್ಥಾನದವರು. ನಮ್ಮ ದೇವಸ್ಥಾನ ಕಟ್ಟಬೇಕು, ಊರಲ್ಲಿ ದೇವಸ್ಥಾನ ಎಲ್ಲ ಐವತ್ತು ಲಕ್ಷ ಕೊಡಬೇಕು ಅಂತ ಹೇಳಿ ಕೊಡಿಸ್ಕೊಡಿ ಸರ್, ತಾವು ಸರ್ಕಾರಕ್ಕೆ ತಾವು ಶಿಫಾರಸ್ ಪತ್ರ ಕೊಡಿ ಅಂತ. ನಾನು ಅವ್ರಿಗೊಂದು ಹತ್ತು ನಿಮಿಷ ಕ್ಲಾಸ್ ತಗೊಂಡು ಕಳಿಸಿದೆ, ಇಲ್ಲ ಶಿಫಾರಸ್ ಪತ್ರ ಕೊಡೋಕ್ಕಾಗಲ್ಲ, ಇವತ್ತು ದೇವಸ್ಥಾನ ನಿರ್ಮಾಣ ಮಾಡುವಂಥದ್ದು ನಿಮ್ಮೂರಿಗೆ ದೇವಸ್ಥಾನ ನಿರ್ಮಾಣ ಮಾಡುವಂಥದ್ದು ನೀವು ದಿನ ದೇವ್ರ ಹತ್ರ ದೇವ್ರ ಪೂಜೆ ಮಾಡೋದಕ್ಕೆ, ದೇವ್ರ ದರ್ಶನ ಮಾಡೋದಕ್ಕೆ ನಿಮಗೆ, ನೀವು ನೀವು ಊರ್ನವ್ರಿಗೆ ನಿಮಗೆ ಆ ಬದ್ಧತೆ ಇಲ್ಲ, ನೀವು ಊರ್ನವ್ರು ಅದಕ್ಕೆ ದುಡ್ಡು ಹಾಕ್ಬಿಟ್ಟು ನೀವು ಎಷ್ಟು ಬೇಕೋ ಅಚ್ಚುಕಟ್ಟಾಗಿ ನಿಮ್ಗೆ ಎಷ್ಟು ಅನುಕೂಲ ಇದೆ, ಎಷ್ಟು ಶಕ್ತಿ ಇದೆ ಅಷ್ಟರಲ್ಲಿ ದೇವಸ್ಥಾನ ಕಟ್ಟಬೇಕು. ಇವತ್ತು ಇಲ್ಲ ನಾನು ಮಧುರೈ ದೇವಸ್ಥಾನದಲ್ಲಿ ಅದೇ ರೀತಿಯಾಗಿ ಚಿಕ್ಕದಾಗಿ ಕಟ್ತೀನಿ, ಒಂದ್ ಎರಡು ಕೋಟಿ ಮೂರು ಕೋಟಿಯಲ್ಲಿ ಕಟ್ತೀನಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಊರ್ನವ್ರು ಒಂದ್ ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಹೆಂಗೆ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇದೆ? ಇವತ್ತು ನಮ್ಮ ತಾಲೂಕಲ್ಲೇ ಬಹಳಷ್ಟು ಊರುಗಳಲ್ಲಿ ನಾವು ದೇವಸ್ಥಾನ ಕಟ್ತೀವಿ ಅಂತೆಲ್ಲ ಹೊಡೆದಾಕ್ಬಿಟ್ಟು ಅರ್ಧಂಬರ್ಧ ನಿಲ್ಸ್ಬಿಟ್ಟು ವರ್ಷಾನ್ ರಾಜ ಮಹಾರಾಜರು ಅವ್ರು ಬೇರೆ ಏನು ಕೆಲಸ ಇರಲಿಲ್ಲ, ಜನರ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡೋದು, ದೇವಸ್ಥಾನಗಳು ಕಟ್ಟೋದು. ನಾನು ಮೊನ್ನೆ ತಾನೇ ಒರಿಸ್ಸಾ ರಾಜ್ಯದ ಭುವನೇಶ್ವರಕ್ಕೆ ಹೋಗಿದ್ದೆ. ನಿಮ್ಗೆಲ್ರಿಗೂ ಗೊತ್ತಿದೆ ಪೂರಿ ಜಗನ್ನಾಥ್ ಮತ್ತು ಕೊನಾರ್ಕೋ ಸೂರ್ಯ ದೇವಸ್ಥಾನ, ಸನ್ ಟೆಂಪಲ್ ಅಂತ. ಬಹಳ ವರ್ಷಗಳಿಂದ ನಾನು ಹೋಗ್ಬೇಕಾಗಿತ್ತು. ನಾನು ಶಾಸಕನಾಗೋಕ್ ಮುಂಚಿತವಾಗಿ ನಮ್ಮ ಡೆಂಟಲ್ ಕಾನ್ಫರೆನ್ಸ್ಗೆ ಹೋಗ್ಬೇಕಾಯ್ತು, ಹೋಗೋಕ್ಕಾಗಿರ್ಲಿಲ್ಲ. ಅಲ್ಲಿ ನೋಡಿದಾಗ ಹಿಂದೆ ಈಗಿನ ಕಾಲದ ತರ ರೀತಿಯಲ್ಲಿ ಮುನ್ರೆಡ್ಡಿ ಅವರು ಹೇಳಿದ್ರು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಶುರು ಮಾಡಿ ಈಗ ಪೂರ್ಣ ಮಾಡಿದ್ರು. ಪಾಪ ಅವರು ದುಡ್ಡು ಹೊಂದಾಣಿಕೆ ಮಾಡಿ ನಿಧಾನಕ್ಕೆ ನಿಧಾನಕ್ಕೆ ಸೇರಿ ಎರಡು ವರ್ಷ ಆಯ್ತು. ದುಡ್ಡು ಹೊಂದಾಣಿಕೆ ಆಗಿದ್ರೆ ಬಹುಶಃ ಒಂದು ವರ್ಷದೊಳಗೆ ಕೆಲಸ ಆಗುತ್ತೆ ಇವತ್ತು. ಯಾಕಂದ್ರೆ ಎಲ್ಲ ಮಿಷಿನ್ ಕಟ್ಟಿಂಗ್ ಇದೆ, ತಂತ್ರಜ್ಞಾನ ಇದೆ, ಏನು ಕ್ರೇನ್ಗಳಿದಾವೆ, ಮತ್ತೊಂದಿದಾವೆ, ಎಲ್ಲ ಇದೆ. ಆಗಿನ ಕಾಲದಲ್ಲಿ ಆ ರೀತಿ ಇಲ್ಲ. ಆ ಒಂದು ದೇವಸ್ಥಾನಗಳು ನಮ್ಮ ಬೇಲೂರು ಹಳೇಬೀಡು ಇರ್ಬೋದು, ಇತರೆ ಇವತ್ತು ನಾನು ರಾಮೇಶ್ವರಂ ನೋಡಿದ್ದೀನಿ, ಮಧುರೈ ನೋಡಿದ್ದೀನಿ, ಆ ಪಳನಿ ನೋಡಿದ್ದೀನಿ, ಇನ್ನ ಬೇರೆ ಬೇರೆ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ನಾವು ನೋಡಿದ್ದೀವಿ. ಆದ್ರೆ ನಾವು ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇಷ್ಟು ದೊಡ್ಡ ದೇವಸ್ಥಾನಗಳು ಆ ಕಾಲದಲ್ಲಿ ದೊಡ್ಡ ದೊಡ್ಡ ಕಂಬಗಳು, ಸುಮಾರು ಮಧುರೆಯಲ್ಲಿ ನೋಡಿದಾಗ ಹದಿನೆಂಟು ಇಪ್ಪತ್ತಡಿ ಎತ್ತರ ಏನೋ ಒಂದು ಪ್ರಕಾರ ಇದೆ. ಅವರೆಲ್ಲ ನೋಡಿದಾಗ ಆಶ್ಚರ್ಯ ಆಗತ್ತೆ, ಇಷ್ಟು ದೊಡ್ಡ ಎತ್ತರದ ಇದು ಯಾವ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅವತ್ತು ಜನಗಳನ್ನ ಬಳಸ್ಕೊಂಡು ಹೆಂಗೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾವುದು ಬಹುಶಃ ನೂ- ನೂರು ವರ್ಷಗಳಿಗಿಂತ ಹೆಚ್ಚೇ ಆಗಿರೋದು ಬಹಳಷ್ಟು ದೇವಸ್ಥಾನಗಳು ನಿರ್ಮಾಣ ಮಾಡುವಂಥದ್ದಕ್ಕೆ, ಯಾವುದು ಕಮ್ಮಿ ವರ್ಷದಲ್ಲಿ ಆಗಿಲ್ಲ. ಆದ್ರೆ ಈಗಿನ ಕಾಲದಲ್ಲಿ.
ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಉಮರನ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು.